Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಶ್ಚಿಕ ರಾಶಿ ಜನವರಿ 2026 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಆಗ ವೃಶ್ಚಿಕ ರಾಶಿಯವರಿಗೆ ಜನವರಿ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ವೃಶ್ಚಿಕ ರಾಶಿಯವರಿಗೆ ಗುರುಬಲ ಇಲ್ವಲ್ಲ, ಗುರುಬಲ 2 ತಿಂಗಳು ಬಂತು ಅಥವಾ 1.5 ತಿಂಗಳು ಬಂತು, ಈ ಗುರುಬಲನೇ ಇಲ್ಲ ಅಂತ ಭಯ ಪಡ್ಬೇಡಿ. ಅನೇಕ ಗ್ರಹಗಳಲ್ಲಿ, 9 ಗ್ರಹಗಳಲ್ಲಿ, 27 ನಕ್ಷತ್ರಗಳಲ್ಲಿ ಈಗ ಅನೇಕ ಗ್ರಹಗಳು ಒಳ್ಳೆ ಯೋಗವನ್ನು ಕೊಡ್ತಾ ಇರೋದ್ರಿಂದ ಹೊಸ ವರ್ಷ ಆರಂಭ ಆಗ್ತಾ ಇದ್ದಂಗೆ ನಿಮಗೆ ಅದೃಷ್ಟ, ರಾಜಯೋಗ ಉಂಟಾಗುತ್ತೆ. ಹೇಗೆ ಅನ್ನೋದನ್ನ ತಿಳಿಸ್ತೀನಿ. ನೀವು ನನ್ನ ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲರಿಗೂ ಕೂಡ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಎಲ್ಲರಿಗೂ ಕೂಡ ಜ್ಯೋತಿಷ ಶಾಸ್ತ್ರ ಗೊತ್ತಾಗ್ಲಿ. 2 ಜನವರಿ 2026 ಶುಕ್ರವಾರ ಶಾಕಾಂಬರಿ ವ್ರತ. 3/1/2026 ಬನಶಂಕರಿ ಪೂಜೆ, ಬನದ ಹುಣ್ಣಿಮೆ. 14/1/2026 ಧನುರ್ಮಾಸ ಪೂಜಾ ಸಮಾಪ್ತಿಯಾಗುತ್ತೆ. 25/1/2026 ರಥಸಪ್ತಮಿ. ಶಾಕಾಂಬರಿ ದೇವಿ ಅಂದ್ರೆ ಯಾರು? ಭಗವತಿಯ ದೇವಿ ಬನಶಂಕರಿ. ನಿಮ್ಗೆಲ್ಲ ಬೆಂಗಳೂರಲ್ಲಿ ಇರೋರಿಗೆ ಬಹಳ ಈಸಿಯಾಗಿ ಹೋಗ್ಬೋದು. ಬೇರೆ ಬೇರೆ ಕಡೆ ಇರೋರು ಬಾದಾಮಿ ಬನಶಂಕರಿಗಾದ್ರೂ ಹೋಗಿ. ಆಹಾರದ ಕೊರತೆ ಭೂಮಿ ಮೇಲಿನಲ್ಲಿ ಉಂಟಾದಾಗ ಶಾಕಾಂಬರಿ ದೇವಿಯಿಂದ ನಮ್ಗೇನ್ ಬೇಕಾಗುತ್ತೆ? ಹಣ್ಣು ಬೇಕು, ಫ್ರೂಟ್ಸ್ ಬೇಕು, ತರಕಾರಿ ಬೇಕು, ಒಳ್ಳೊಳ್ಳೆ ಎಲೆಗಳು ಬೇಕು. ಅದಕ್ಕೆ ಕಾರಕ ಮುಖ್ಯವಾದಂಥ ದೇವತೆ ಅಂದ್ರೆ ಶಾಕಾಂಬರಿ ದೇವಿ. ಮಕರ ಸಂಕ್ರಮಣ ಎಷ್ಟನೇ ತಾರೀಕು? ಸಂಕ್ರಾಂತಿ ಹಬ್ಬ 14/1/2026 ಮಹಾಪುಣ್ಯಕಾಲದ ಮುಹೂರ್ತ ಅಂತ ಕಂಡುಹಿಡಿತೀವಿ. ಯಾವ್ದನ್ನ? ಮಕರ ಸಂಕ್ರಾಂತಿಯನ್ನ. ರಥಸಪ್ತಮಿ ಅರುಣೋದಯದ ಕಾಲದಲ್ಲಿ, ಸೂರ್ಯ ಹುಟ್ಟುವಂತ ಸಮಯದಲ್ಲಿ, ಸೂರ್ಯೋದಯಕ್ಕೆ ಮೊದಲೇ ನೀವು ಸ್ನಾನ ಮಾಡಿ, ನದಿ, ಹೊಳೆ, ಮನೆ, ಸೂರ್ಯನಿಗೆ ಅರ್ಘ್ಯವನ್ನ, ಸೂರ್ಯ ಹುಟ್ಟೋ ಟೈಮಲ್ಲಿ ನೀವು ಸೂರ್ಯನಿಗೆ ಅರ್ಘ್ಯವನ್ನ ಕೊಡಿ. ಕೆಲವರು 7 ಎಕ್ಕದ ಎಲೆಗಳನ್ನ ತಲೆ ಮೇಲೆ, ಭುಜದ ಮೇಲೆಲ್ಲ ಇಟ್ಟುಕೊಂಡು ಸ್ನಾನ ಮಾಡ್ತಾರೆ. ಒಳ್ಳೆಯ ಫಲ ಅನ್ನೋದು ಸೂರ್ಯನಿಂದ ಪ್ರಾಪ್ತಿಯಾಗುತ್ತೆ. ಈಗ ವೃಶ್ಚಿಕ ರಾಶಿಯವರಿಗೆ ಏನು ಫಲಾನುಫಲ ಅನ್ನುವಂಥ ವಿಚಾರವನ್ನ ಈಗ ನಾನು ನಿಮಗೆ ತಿಳಿಸ್ತೀನಿ. ವೃಶ್ಚಿಕ ರಾಶಿಗೆ ಸೂರ್ಯ ಎಷ್ಟೇ ಮನೆ ಅಧಿಪತಿ? ದಶಮಾಧಿಪತಿ. ತೃತೀಯ ಭಾವದಲ್ಲಿ ಸಂಚಾರ. ದಶಮ ಅಂದಾಗ ವೃತ್ತಿ.
ವೃತ್ತಿ ವಿಚಾರದಲ್ಲಿ ನೀವೇನು ಸಾಧಿಸ್ತೀರಿ? ಗೆಲುವು. ನಿಮ್ಮ ಪ್ರೊಫೆಷನಲ್ಲಿ ಗೆಲುವು. ಹಂಗಾರೆ ಗುರು ಅಷ್ಟಮ ಭಾವ, ಗುರು ಒಬ್ಬನೇ ಅಲ್ಲ, ಬೇರೆ ಗ್ರಹಗಳಾದಂಥ ಸೂರ್ಯನು ಕೂಡ ಶುಭ ಫಲ ಕೊಡ್ತಾನೆ. ಸೂರ್ಯನ ಸುತ್ತಲೂ ಎಲ್ಲ ಗ್ರಹಗಳು ಸುತ್ತಬೇಕು. ಎಲ್ಲ ಗ್ರಹಗಳಿಗೂ ರಾಜಗ್ರಹ ಸೂರ್ಯ. ಸೂರ್ಯನೇ ಚೆನ್ನಾಗಾಗ್ಬಿಡ್ತಾನೆ ನಿಮಗೆ. ಸೂರ್ಯ ಶುಭ ಫಲ ಮಕರ ರಾಶಿಗೆ ಪ್ರವೇಶ ಆಗ್ತಿದ್ದಂಗೆ ಎಷ್ಟನೇ ತಾರೀಕು ಹೇಳಿದ್ನಲ್ಲ, 14ನೇ ತಾರೀಕು ಜನವರಿ 2026 ಬರೆದಿಟ್ಕೊಳ್ಳಿ. ನಿಮಗೆ ಸೂರ್ಯ ವೃತ್ತಿನಲ್ಲಿ, ಪ್ರೊಫೆಷನಲ್ಲಿ, ಸರ್ಕಾರದ ಕೆಲಸದಲ್ಲಿ ಇರ್ಬೋದು, ಅಧಿಕಾರದಲ್ಲಿ ಇರ್ಬೋದು, ನೀವು ಅಧಿಕಾರ ಪಡಿತೀರಾ. ಕಳೆದುಕೊಂಡಂತಹ ಅಧಿಕಾರ ವೃಶ್ಚಿಕ ರಾಶಿಯವರಿಗೆ ಮತ್ತೆ ಪಡೆದು ಬಿಡ್ತೀರಾ. ರಾಜಕಾರಣಿಗಳು, ಆಮೇಲೆ ಒಳ್ಳೊಳ್ಳೆ ಗೌರ್ಮೆಂಟ್ ಆಫೀಸರ್ಸು, ವೃಶ್ಚಿಕ ರಾಶಿ ಜಾತಕರು IAS officers ಇರ್ಬೋದು, KAS officers ಇರ್ಬೋದು, ನಿಮಗೆ ಬೇಕಾದಂತಹ ಪ್ಲೇಸಲ್ಲಿ ಪೊಸಿಷನ್ ಬೇಕಲ್ಲ, ಆ ಪೋಸ್ಟ್ ಸಿಗದೆ ಇರ್ಬೋದು. ಎಲ್ಲೋ ಒಂದ್ ಕಡೆ ಕ್ಲಾರ್ಕ್ ಆಗಿ ಕೆಲಸ ಮಾಡೋ ಥರ ಅಷ್ಟು ಓದಿದ್ರು ಕೂಡ ಎಲ್ಲೋ ಹೆಡ್ ಆಫೀಸಲ್ಲಿ ಎಲ್ಲೋ ಹಾಕ್ಬಿಟ್ರೆ ಏನು ಪ್ರಯೋಜನ? ಒಳ್ಳೆ ಕಡೆ ಕೆಲಸ, ಕಳೆದುಕೊಂಡಂಥ ಅಧಿಕಾರ ಇವೆಲ್ಲ ನಿಮಗೆ ಪ್ರಾಪ್ತಿಯಾಗುತ್ತೆ. ನಿಮ್ಮ ಸ್ಟೇಟಸ್ ಜಾಸ್ತಿ ಆಗುತ್ತೆ, ಹೆಸರುವಾಸಿ ಆಗ್ತೀರಿ. ತಂದೆಗೆ ಬಹಳ ಉತ್ತಮವಾದಂತಹ ಕಾಲ, ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯೇ ವಸತೆ ಲಕ್ಷ್ಮಿ. ಧೈರ್ಯ ಇದ್ದಾಗ ಎಲ್ಲ ರೀತಿಯ ಅನುಕೂಲ. ಅದರಲ್ಲೂ ಪೊಲೀಸ್ ಆಫೀಸರ್ಸ್ಗೆ ಬಹಳ ಅನುಕೂಲವಾದಂತಹ ಸಮಯ, ರಾಜಕಾರಣಿಗಳಿಗೆ ಬಹಳ ಅನುಕೂಲವಾದಂತಹ ಸಮಯ. ನಿಮ್ಮ ಗ್ರೋತ್ ಅನ್ನೋದು ಈಗ ಸ್ಟಾರ್ಟ್ ಆಯ್ತೇನೋ ಅಂತ ಹೊಸ ವರ್ಷ 15ನೇ ತಾರೀಕಿಂದ ನಿಮಗೆ ಗ್ರೋತ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅದರಲ್ಲೂ ಯಾರ್ಯಾರು ಜಿಮ್ ನಡೆಸ್ತಾ ಇದ್ದೀರಾ, ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಅಥವಾ ಮಾತಾಡಿ ಬಿಸ್ನೆಸ್ ಮಾಡ್ಬೇಕಲ್ಲ ಕಂಪ್ನಿಗಳಲ್ಲಿ, ಮಾರ್ಕೆಟಿಂಗಲ್ಲಿ ಯಾರು ಇದ್ದೀರಿ ಅಂಥವ್ರೆಲ್ಲರೂ ಕೂಡ ಧನ ಲಾಭವನ್ನ ಮಾಡ್ಕೊಂತೀರಿ. ಸ್ಪೋರ್ಟ್ಸ್ ಆಕ್ಟಿವಿಟಿಗಳಲ್ಲಿ ಯಾರು ಸ್ಪೋರ್ಟ್ಸ್ ಅಲ್ಲಿ ಇದ್ದೀರಿ, ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತೀರಿ, ನಿಮಗೆಲ್ಲ ಉತ್ತಮವಾದಂತಹ ಕಾಲ ಆರಂಭ ಆಗ್ತಾ ಇದೆ. ಕುಟುಂಬದಲ್ಲಿ ಎಲ್ಲ ಅನುಕೂಲ ಆಗುತ್ತೆ. ಸರ್ಕಾರದ ಸಹಾಯ ಬೇಕಾದ್ರೆ ಪ್ರಾಪ್ತಿಯಾಗುತ್ತೆ. ರಾಜಕಾರಣಿಗಳು, ನೀವು ರಾಜಕಾರಣಿಗಳಾಗಿದ್ರೆ ನಿಮ್ಮ ಪಕ್ಷದ ವರಿಷ್ಠರು, ಅಧಿಕಾರ ಅಥವಾ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳ ಸಹಾಯ ಕೂಡ ಪ್ರಾಪ್ತಿಯಾಗುತ್ತೆ. ಆಸ್ತಿ ಲಾಭ ಆಗುತ್ತೆ. ನಿಮ್ಗೇನಾದ್ರೂ ಋಣಗಳಿದ್ರೆ ಋಣಬಾಧೆಯಿಂದ ಮುಕ್ತಿ ಹೊಂತೀರಿ. ನೀವು ಸ್ತ್ರೀ ಆಗಿದ್ರೆ ಗರ್ಭಧಾರಣೆ ಆಗ್ತಾ ಇಲ್ಲ, ನನಗೆ ಮಕ್ಕಳಾಗ್ತಾ ಇಲ್ಲ ಗುರುಜಿ ಅಂದ್ರೆ, ಸೂರ್ಯ ತೃತೀಯ ಭಾವದಲ್ಲಿ ಬಂದಾಗ ಪುರುಷ ಜಾತಕ, ಸ್ತ್ರೀ ಜಾತಕದಲ್ಲಿ ಬೀಜ ಸ್ಫುಟ ಕ್ಷೇತ್ರ ಸ್ಫುಟ ನೋಡ್ಬೇಕು. ಗೋಚಾರದಲ್ಲಿ ಸೂರ್ಯ ಚೆನ್ನಾಗಾಗ್ಬಿಟ್ಟಿದ್ದಾಗ ಗರ್ಭಧಾರಣೆ ಆಗುವ ಸಾಧ್ಯತೆ ಇದೆ. ವೃತ್ತಿಯಲ್ಲಿ ಬದಲಾವಣೆ, ಅಭಿವೃದ್ಧಿ. ನೋಡಿ, ಇಷ್ಟೆಲ್ಲ ರಾಜಯೋಗದಂತಹ ಫಲಗಳು ವೃಶ್ಚಿಕ ರಾಶಿಯವರಿಗೆ ಪ್ರಾಪ್ತಿ ಆಗ್ತಾ ಹೋಗುತ್ತೆ.
ಸೂರ್ಯನ ಪ್ರಭಾವದಿಂದ. ಕುಜನಿಂದನೂ ಕೂಡ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ವೃಶ್ಚಿಕ ರಾಶಿ ಜಾತಕರಿಗೆ. ದೈಹಿಕ ಸಾಮರ್ಥ್ಯ ಮುಖ್ಯ ಅಲ್ಲ, ಅನುಭವಿಸ್ಬೇಕು. ಎಲ್ಲ ಸುಖ ಬಂದಾಗ ಶರೀರ ಶಕ್ತಿನೇ ಇಲ್ಲ ಅಂದ್ರೆ ಪ್ರಯೋಜನ. ದೈಹಿಕ ಸಾಮರ್ಥ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ. ಅಧಿಕಾರಿಗಳಿಂದನೂ ಕೂಡ ಸಹಾಯ ಆಗುತ್ತೆ. ಲೋಹ ಸಂಬಂಧ ವಸ್ತುಗಳ ಮಾರಾಟದಿಂದ ಕೂಡ ಅನುಕೂಲ ಆಗುತ್ತೆ. ಒಡ ಹುಟ್ಟಿದವರಿಂದ ಕೂಡ ನಿಮಗೆ ಲಾಭ ಆಗುತ್ತೆ. ಉತ್ತಮವಾದ ಆರೋಗ್ಯ, ಆರೋಗ್ಯಂ ಪ್ರದಾತುನೋ ದಿರಕರಹ ಅಂತೀವಿ. ಸೂರ್ಯ ನಮ್ಗೆ ಆರೋಗ್ಯವನ್ನು ಕೊಡ್ತಾನೆ, ಕುಜ ಶರೀರಕ್ಕೆ ಶಕ್ತಿಯನ್ನ ಕೊಡ್ತಾನೆ, ಸ್ಟ್ರೆಂತ್ ಆಗುತ್ತೆ ನಿಮ್ಗೆ, ಮೂಳೆಗಳು ಶಕ್ತಿಶಾಲಿಗಳಾಗ್ತಾರೆ ಆಗುತ್ತೆ. ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ ಅಂತೀವಿ. ಹಂಗೆ ಉತ್ತಮವಾದ ಆರೋಗ್ಯವನ್ನು ನೀವು ಪಡ್ಕೊಂತೀರಾ. ಬಂಗಾರದ ಆಭರಣಗಳು ಪುರುಷರು ಹಾಕೊಂತಾರೆ ಇಂಡಿಯಾದಲ್ಲಿ, ಸ್ತ್ರೀಯರು ಹಾಕೊಂತಾರೆ. ಇದೆಲ್ಲ ಆಭರಣಗಳ ಪ್ರಾಪ್ತಿ ಕೂಡ ಆಗುತ್ತೆ ವೃಶ್ಚಿಕ ರಾಶಿ ಜಾತಕರಿಗೆ. ಇಷ್ಟೆಲ್ಲ ಶುಭ ಫಲಗಳಾಗ್ತಾ ಇದೆಯಲ್ಲ ಗುರುಜಿ, ಏನಾದ್ರೂ ನಾವು ಎಚ್ಚರಿಕೆಯನ್ನ ವಹಿಸ್ಬೇಕಾ? ಏನ್ ನೆಗೆಟಿವ್ ಎಫೆಕ್ಟ್ ಆಗ್ಬೋದು, ಬರೀ ಒಳ್ಳೇದೇನಾ ಅಂದಾಗ ನೀವು ಯಾವ ವಿಷಯದಲ್ಲಿ ಎಚ್ಚರವಾಗಿರ್ಬೇಕು ಅಂದ್ರೆ, ಏನಾದ್ರೂ ಕಳ್ತನ ಆಗ್ಬಿಟ್ರೆ ಹುಷಾರಾಗಿರ್ಬೇಕು, ಯಾವ್ದಾದ್ರೂ ಕೋಪ ಮಾಡ್ಕೋಬಾರ್ದು, ಸರ್ಕಾರದ ಕೋಪಕ್ಕೆ ಒಳಗಾಗಬಾರ್ದು, ಏನಾದ್ರೂ ಕೋರ್ಟ್ ಕೇಸು ಪೊಲೀಸ್ ಕೇಸು ಇದ್ದಾಗ ಎಚ್ಚರ, ಏನಾದ್ರೂ ಅಪಾಯ ಇದ್ರೆ ಜಾತಕವನ್ನ ತೋರಿಸಿ. ಸಂಬಂಧಿಕರ ಜೊತೆ ಶತ್ರುತ್ವ ಉಂಟಾಗ್ಬೋದು, ಇನ್ನು ಕೆಲವರಿಗೆ ನೆನಪಿನ ಶಕ್ತಿ ನಷ್ಟ ಆಗ್ಬೋದು, ಮಾನಸಿಕವಾಗಿ ವ್ಯಾಧಿ ಉಂಟಾಗ್ಬೋದು. ಈ ವಿಚಾರದಲ್ಲಿ ಜನವರಿಯಲ್ಲಿ ನೀವು ಬಹಳ ಎಚ್ಚರವಾಗಿರ್ಬೇಕು. ಅದರಲ್ಲೂ 14ನೇ ತಾರೀಕು 15ನೇ ತಾರೀಕುವರೆಗೂ ಎಚ್ಚರವಾಗಿರ್ಬೇಕು. 15ನೇ ತಾರೀಕು ಮೇಲೆ ಅನುಕೂಲಗಳು ಆಗ್ತಾ ಹೋಗುತ್ತೆ. ಶುಕ್ರನು ಕೂಡ ನಿಮಗೆ ಶುಭ ಫಲಗಳನ್ನು ಕೊಡ್ತಾನೆ, ಸಕಾರಾತ್ಮಕ ಫಲಗಳನ್ನು ಕೊಡ್ತಾನೆ. ಸ್ನೇಹಿತರ ಜೊತೆ ಉತ್ತಮ ಬಾಂಧವ್ಯವನ್ನ ನಿಮಗೆ ಫಲಪ್ರಾಪ್ತಿಯನ್ನ ಮಾಡಿಸ್ತಾನೆ. ಜನರಿಂದ ನಿಮಗೆ ಸನ್ಮಾನಗಳು ಕೂಡ ಉಂಟಾಗುತ್ತೆ. ಯಾವ ವಿಚಾರದಲ್ಲಿ ಎಚ್ಚರವಾಗಿರ್ಬೇಕು ವೃಶ್ಚಿಕ ರಾಶಿ ಜಾತಕರು ಜನವರಿ 2026 ಅನ್ನೋದನ್ನ ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನಿಮಗೆ ಒಳ್ಳೇದಾಗಬೇಕು ಅಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ ಅನ್ನುವಂಥ ಮಂತ್ರ ಲಕ್ಷ್ಮೀನಾರಾಯಣ ದೇವಸ್ಥಾನ ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಡೋದು, ದರ್ಶನ ಮಾಡೋದು ಬಹಳ ಇಂಪಾರ್ಟೆಂಟು. ಯಾರ್ಯಾರು ಶಿವಭಕ್ತರಿದ್ದೀರಿ, ಭಗವಂತ ಕಣ್ಣಿಗೆ ಕಾಣಿಸಲ್ಲ, ಆದರೂ ಭಗವಂತ ಇದ್ದಾನೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಓಂ ಅವ್ಯಕ್ತಾಯ ನಮಃ ಅನ್ನುವಂತಹ ಮಂತ್ರವನ್ನ ಪ್ರತಿಯೊಬ್ಬರು ಕೂಡ ಜಪ ಮಾಡಬೇಕು. ಶಿವನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ಬೇಕು.
ನಿಮ್ಮ ಬಂಧುಗಳು ತುಂಬ ಫೈನಾನ್ಷಿಯಲಿ ಪ್ರಾಬ್ಲಮ್ ಇರೋರಿಗೆ ಧನ ಸಹಾಯನೂ ಕೂಡ ನೀವು ಮಾಡಿದ್ರೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಮ್ಮಿಯಾಗಿ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಜನವರಿ ಒಳ್ಳೇದಾಗಲಿ, ಹೊಸ ವರ್ಷ ನಿಮ್ಗೆ ಒಳ್ಳೆ ತಂದ್ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.